Good morning ಎಲ್ಲರಿಗೂ, ಹೇಗಿದ್ದಾರೆ ಎಲ್ಲರೂ? ಓಕೆ, ಬೆಳಿಗ್ಗೆ ಬೆಳೆ ಅಮ್ಮಂದು ದೋಸೆ ರೆಡಿಯಾಗಿದೆ ಇಲ್ಲಿ, ದಪ್ಪ ದಪ್ಪ ದೋಸೆ ಹಾಗೂ ಅದರೊಂದಿಗೆ ಸಾಂಬಾರ್. ಇವತ್ತು ನಾನು ಏಳುವಾಗನೇ ಲೇಟ್ ತುಂಬ. ಅಮ್ಮ ಎದ್ದೆಲ್ಲ ದೋಸೆ ಎಲ್ಲ ಮಾಡಿಟ್ಟಿದ್ದಾರೆ. ಹಾಗೂ ಅವರದ್ದು ಎಂಥದ ಇವತ್ತು ತಿಕ್ಲೆ ಮಾಡ್ಲಿಕ್ಕೆ ಉಂಟಂತೆ, ಎಂಥ ಬಾಣಂತಿ ಮದ್ದು, ಅದಕ್ಕೆ ರೆಡಿ ಮಾಡ್ತಾ ಇದ್ದಾರೆ.
ಬಾಣಂತಿ ಮದ್ದು.
ಹಾಗೇನೆ ನಮ್ಗೀಗ ಹೊರಗಡೆ ಕೂಡ ಹೋಗ್ಲಿಕ್ಕುಂಟು. ನೇಬರ್ ನಮ್ಮದು ಒಬ್ಬರಿದ್ದಾರೆ ನೋಡಿ, ಅವ್ರಿಗೆ ಅವರ ಮಗುವಿಂದು ನಾಮಕರಣ ಇವತ್ತು, ಹಾಗೆ ಅಲ್ಲಿ ಕೂಡ ಹೋಗ್ಲಿಕ್ಕುಂಟು. ಮತ್ತೆ ಇನ್ನೆಂತ
ಇನ್ನು ಹೊರಡುದು.
ಇನ್ನು ಹೊರಡುದು ಲೇಟ್ ಆಯಿತು, ಎದ್ದಿದ್ದೇ ಲೇಟ್, ಇನ್ನು ಹೊರಡಲೇಬೇಕು ಬೇಗ. ನಾನು ತಲೆಗೆ ಎಣ್ಣೆ ಎಲ್ಲ ಹಾಕಿದ್ದೆ, ಈಗ ತಲೆ ಸ್ನಾನ ಮಾಡಬೇಕು. ನನಗೆ ನೆನಪೇ ಇಲ್ಲ, ನನಗೆ ತಲೆ ಸ್ನಾನ ಮಾಡಬೇಕು.
ನೋಡಿ ನೋಡಿ ತಾಗಿಸಿ ತಂದಿದ್ದಾರೆ ಕೈಗೆ.
ಎಂತ?
ಓಕೆ, ಸ್ನಾನ ಎಲ್ಲ ಆಯಿತು, ಸ್ವಲ್ಪ ತಲೆ ಡ್ರೈ ಮಾಡಬೇಕು. ಹಾಗೂ ಇವತ್ತು ಈ ಡ್ರೆಸ್ ಹಾಕೋದು ಅಂತ ಹೇಳಿ ಎನಿಸಿದ್ದೀನಿ. ಇನ್ನೂ ಹೊರಡಲಿಕ್ಕೆ ಸ್ಟಾರ್ಟ್ ಮಾಡೋದು. ಓಕೆ, ಇವಾಗ ಹೊರಟೆ ನಾನು. ನೋಡಿ, ಈ ಡ್ರೆಸ್ಸನ್ನು ಹಾಕಿದ್ದೀನಿ. ಇದು ಸುಮಾರು ಸಲ ನೀವು ನೋಡಿರ್ಬೋದು. ಈ ಡ್ರೆಸ್ ಹಾಕಿದ್ದೀನಿ. ಆವಾಗ ಟೈಟ್ ಆಗ್ತಾ ಇತ್ತು, ನನ್ನ ಕೈಯೆಲ್ಲ ನೋವಿತ್ತು ನೋಡಿ. ಆಮೇಲೆ ಸ್ವಲ್ಪ ದಪ್ಪ ಕೂಡ ಆಗಿದ್ದೆ ಅಲ್ವಾ, ಸ್ವಲ್ಪ ಟೈಟ್ ಆಗ್ತಾ ಇತ್ತು. ಆದರೆ ಇವಾಗ ಸ್ವಲ್ಪ ಪರ್ಫೆಕ್ಟ್ ಆಗಿದೆ. ಹಾಗೂ ಸ್ವಲ್ಪ ಎಕ್ಸ್ಟ್ರಾನೇ ಲೂಸ್ ಕೂಡ ಇದೆ ಈಗ. ಹಾಗೆ ಇವಾಗ ನೆಕ್ಸ್ಟ್ ಮೇಕಪ್ ಮಾಡೋಣ ಅಂತ ಹೇಳಿ ಎನಿಸಿದ್ದೀನಿ. ಸ್ವಲ್ಪ ಕಾಜಲೆಲ್ಲ ಹಾಕಿ ಬಂದೆ. ಇನ್ನು ಏನು ಗೊತ್ತುಂಟಾ, ಯಾವಾಗಲೂ ನಾನು ಏನಾದರೂ ಲಿಪ್ಸ್ಟಿಕ್ ಇರಲಿ ಅಥವಾ ಏನಾದರೂ ಹಾಗೆ, ಹೆಚ್ಚಾಗಿ ನನ್ನ ಲಿಪ್ಸ್ಟಿಕ್ ನಿಮ್ಮ ಫೇವ್ರೆಟ್. ನಾನು ಯಾವಾಗಲೂ ಹಾಕುವಾಗ ನೀವು ಕೇಳ್ತಾ ಇರ್ತೀರ, ಯಾವ್ದು ಹಾಕ್ತೀರಾ ಯಾವ್ದು ಹಾಕಿದ್ದೀರಾ ಅಂತ ಹೇಳಿ. ಹಾಗೆ ನಾನು ಎನಿಸಿದೆ, ನಾನು ಆವತ್ತು ಕೂಡ ಹೇಳಿದ್ದೆ, ಏನಾದರೂ ಲಿಪ್ಸ್ಟಿಕ್ ಹಾಕುವ ನಿಮ್ಮ ಜೊತೆ ಅದನ್ನು ಶೇರ್ ಮಾಡಿಬಿಟ್ರೆ ನನ್ನೊಂದು ಕೆಲಸ ಉಳಿತದೆ, ನೀವು ಕೂಡ ಕೇಳ್ತಾ ಇರ್ತೀರಲ್ವಾ ಅಂತ ಹೇಳಿ. ನೆಕ್ಸ್ಟ್ ಇನ್ನೊಂದು ಏನು ಗೊತ್ತುಂಟ, ನಾನು ನಿಮ್ಗೆ ಗೊತ್ತುಂಟು ನಮ್ಮ ಇಂಡಿಯನ್ ಸ್ಕಿನ್ ಟೋನು ಯಾವ ರೀತಿ ಇದೆ ಅಂತೇಳಿ. ಅದಕ್ಕೆ ಹೆಚ್ಚಾಗಿ ನಾವು ಏನೇ ಹಾಕಿದ್ರು ಕೆಲವೊಮ್ಮೆ ಮ್ಯಾಚ್ ಆಗಲ್ಲ ಅಂತೂ. ಮತ್ತು ಇಂಡಿಯಾದಲ್ಲಿ ಒಕೇಶನ್ ಅಂತೂ ಯಾವಾಗಲೂ ಇರ್ತಾನೆ ಇರುತ್ತೆ, ಫಟಾಫಟಾಗಿ ಬರ್ತಾನೆ ಇರುತ್ತೆ. ಒಂದೊಂದು ಡ್ರೆಸ್ಸಿಗೆ ಒಂದೊಂದು ರೀತಿಯ ನಾವು ಲಿಪ್ಸ್ಟಿಕ್ ಹಾಕಬೇಕಾಗುತ್ತೆ. ಹಾಗಾಗಿ ನಾನು ಏನು ಗೊತ್ತುಂಟ, ಬ್ರೌನ್ ಶೇಡ್ಸ್ ಕೆಲವು ಹುಡುಕ್ತಾ ಇದ್ದೆ. ಹಾಗೆ ಕೆಲವು ವೀಡಿಯೋಸ್ ಎಲ್ಲ ನೋಡುವಾಗ ವೈರಲ್ ನೀವು ನೋಡಿರ್ಬೋದು ವೀಡಿಯೋಸ್, ಬ್ರೌನ್ ಶೇಡ್ ಇತ್ತು. ಹುಡುಕುವಾಗ ನನಗೆ ಎನಿಸಿತು ಇದು ಬೆಸ್ಟ್ ಉಂಟಂತ ಹೇಳಿ. ಹಾಗೆ ನಾನು ಅದನ್ನೇ ತರಿಸಿದ್ದೀನಿ. ಇವಾಗ ಹೊಸತಾಗಿ ಕೆಲವು ಲಿಪ್ಸ್ಟಿಕ್ ತರಿಸಿದ್ದೀನಿ, ನಮ್ಮ ಇಂಡಿಯನ್ ಸ್ಕಿನ್ ಟೋನ್ಗೆ ಮ್ಯಾಚ್ ಆಗುವಂಥದ್ದು. ಹಾಗೂ ನಮ್ಮ ಎಲ್ಲ ಒಕೇಶನ್ಗೆ ಕೂಡ ನಾವು ಹಾಕ್ಬೋದು ಇದನ್ನು. Dark colour dress, light colour dress ಅಥವಾ ಯಾವ್ದು ಕಲರ್ ಡ್ರೆಸ್ ಇದ್ರೂ ಅದಕ್ಕೆ ಮ್ಯಾಚ್ ಆಗುವಂಥ ನಾನು ಬ್ರೌನ್ ಶೇಡ್ಸ್ ತಗೊಂಡು ಬಂದಿದ್ದೀನಿ. ತುಂಬ ಒಂದೊಂದು ಒಂದೊಂದು ತುಂಬ ಚೆನ್ನಾಗಿದೆ. ನನ್ನ ಫೇವ್ರೆಟ್ ಕೆಲವು ಉಂಟಿದ್ರಲ್ಲ, ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಾನು ಹೆಚ್ಚಾಗಿ ಹಾಕುವಂಥದ್ದು ಕೂಡ ಹಾಗೆ ನಾನು ಎನಿಸಿದೆ ಈಗ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತೇಳಿ. ಬನ್ನಿ.
ಇದುವೇ ಅದು Velvet Mousse Lipstick from NY Bae. ಇದು ಎಲ್ಲ ಕಡೆ ಟ್ರೆಂಡಿಂಗ್ ಆಗ್ತಾ ಇದೆ ಹಾಗೂ ಇದು ಈ ವರ್ಷದ ವೈರಲ್ ಲಿಪ್ಸ್ಟಿಕ್ ಆಗಿದೆ. ಫಸ್ಟ್ ಇದು ಶೇಡ್ ನಂಬರ್ 06, ಹೆಸರು ಸ್ಪೈಸಿ ರಸ್ಟ್ ಅಂತ. Second one shade number 04, Sexy Sangria ಅಂತ ಹೇಳಿ.
ಇನ್ನೊಂದು ಶೇಡ್ ನಂಬರ್ 02 Badass Berry ಅಂತ ಹೆಸರು. ಒಂದೊಂದೇ ಈಗ ಶೇಡ್ ನಾನು ಹಾಕಿ ನಿಮಗೆ ತೋರಿಸ್ತೀನಿ. ಫಸ್ಟಿಗೆ ನನ್ನ ಫೇವ್ರೆಟ್ ಇಲ್ಲಿ ಸ್ಪೈಸಿ ರಸ್ಟ್ ನಾನು ಹಾಕ್ತಾ ಇದ್ದೀನಿ. ಇದು ಇಂಡಿಯನ್ ಸ್ಕಿನ್ ಟೋನಿಗೆ ಬೆಸ್ಟ್ ಆಗಿದೆ. ಇದು ನನಗೆ ತುಂಬ ಇಷ್ಟ, ಯಾಕೆಂದರೆ ಎನಿ ಟೈಮ್ ಯಾವ ಒಕೇಶನ್ಗೆ ಕೂಡ ನಾನು ಇದನ್ನು ಅಪ್ಲೈ ಮಾಡ್ಬೋದು. ಇದು ಲಿಪ್ಸಿಗೆ ಹಾಕಿದ್ದೇ ಗೊತ್ತಾಗಲ್ಲ, ಅಷ್ಟೊಂದು ಲೈಟ್ ವೆಯ್ಟ್ ಇದೆ. ಇದು ನನ್ನ ಲಿಪ್ಸನ್ನು ತುಂಬ ಮಾಯಿಶ್ಚರ್ ಆಗಿ ಇಡುತ್ತೆ ಹಾಗೂ ಇದರ ಟೆಕ್ಸ್ಚರ್ ತುಂಬ ಸ್ಮೂತ್ ಆಗಿದೆ. ಇಲ್ಲಿ ಇವಾಗ ನೀವು ನೋಡ್ತಾ ಇರಬಹುದು ನನ್ನ ಲಿಪ್ಸ್ ಇದು ಯಾವ ರೀತಿ ವೆಲ್ವೆಟ್ ಲುಕ್ ಕೊಡುತ್ತೆ ಅಂತ ಹೇಳಿ. ಇದು ಚೂರು ಕೂಡ ಟ್ರಾನ್ಸ್ಫರ್ ಆಗಲ್ಲ ಹಾಗೂ ಇದು ಸ್ಮಚ್ ಪ್ರೂಫ್ ಕೂಡ ಆಗಿದೆ. ಹಾಗಾಗಿ ನೀವು ಫುಡ್ ಏನಾದರೂ ತಿನ್ನುವಾಗ ಇದು ಒಂದಕ್ಕೊಂದು ಎಲ್ಲಿ ಕೂಡ ತಾಗುದಿಲ್ಲ. ಈ ಸೆಕೆಂಡ್ ಶೇಡ್ ಉಂಟು ನೋಡಿ, ನಿಮ್ಮ ಹೆವಿ ಲುಕ್ಗೆ ತುಂಬ ಆಸಮ್ ಆಗಿದೆ. ವಾವ್, ಇದು ಹೈಲಿ ಪಿಗ್ಮೆಂಟ್ ಆಗಿದ್ದು ಒಳ್ಳೆ ಬೋಲ್ಡ್ ಲುಕ್ ಅಂತ ಉಂಟು. ಹಾಗಿದ್ರೆ ಜಸ್ಟ್ ಒಂದು ಸಿಂಗಲ್ ಅಪ್ಲಿಕೇಶನಲ್ಲೇ ಇದು ನಿಮಗೆ ವೆಲ್ವೆಟ್ ಲುಕ್ ಕೊಡ್ತಾ ಉಂಟು. ನೆಕ್ಸ್ಟ್ ಈ ಶೇಡ್ ಉಂಟು ನೋಡಿ, ನೀವು ಹಾಕಿದರೆ ನೀವು ಡೇ ಲೈಟ್ ಲುಕ್ ಉಂಟು ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಯಾವುದೇ ಡ್ರೆಸ್ಸಿಗೆ ಕೂಡ ನೀವು ಇದನ್ನು ಮ್ಯಾಚ್ ಮಾಡ್ಬೋದು. ಈ ಎಲ್ಲ ಶೇಡ್ಸ್ ನಿಮ್ಮ ಇಂಡಿಯನ್ ಸ್ಕಿನ್ ಟೋನ್ಗೆ ಎಲ್ಲ ಒಕೇಶನಿಗೆ ಕೂಡ ಮ್ಯಾಚ್ ಆಗುತ್ತೆ. ಹಾಗಾಗಿ ಇವತ್ತೇ NY ಬೇಯಿಂದ ಟ್ರೈ ಮಾಡಿ. ಓಕೆ, ನಾನಿವತ್ತಂದ 3 ಶೇಡ್ ಕೂಡ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನಿಮಗೆ ಇದರಲ್ಲಿ ಯಾವ್ದು ತುಂಬ ಇಷ್ಟ ಆಯಿತು ಅದನ್ನು ನೀವು ಕಮೆಂಟ್ ಮಾಡಿ ನನಗೆ ಹೇಳ್ಬೋದು.
ಓಕೆ, ಎಲ್ಲ ಶೇಡ್ ನಾನು ನಿಮ್ಮ ಜೊತೆ ಶೇರ್ ಮಾಡಿದೆ, ಎಲ್ಲನೂ ಒಂದಕ್ಕೊಂದು ಚೆನ್ನಾಗಿದೆ. ಆದರೆ ಕೊನೆಗೆ ನನ್ನ ಫೇವ್ರೇಟ್ ನಾನು ಹಾಕಿದೆ ನಂಬರ್ 6 ಸ್ಪೈಸಿ ರಸ್ಟ್ ಇತ್ತು ನೋಡಿ, ಅದನ್ನು ನಾನು ಹಾಕಿದೆ. ನನಗೆ ಇದು ತುಂಬ ಇಷ್ಟ ಆಯಿತು, ಯಾಕೆ ಅಂತ ಗೊತ್ತಿಲ್ಲ, ಹಾಗೆ ಇದನ್ನೇ ನಾನು ಫೈನಲ್ ಮಾಡಿದೆ. ಓಕೆ, ಇನ್ನು ಹೊರಡೋದು. ಆದರೆ ಹೊರಡೋದಕ್ಕಿಂತ ಮೊದಲು ಏನಂದರೆ, ಓಕೆ, ಈ ಬ್ರೌನ್ ಶೇಡ್ಸ್ ತುಂಬ ಒಂದಕ್ಕೊಂದು ಚೆನ್ನಾಗಿದೆ. ನಾನು ಇದನ್ನು ಪರ್ಪಲಿಂದ ತಗೊಂಡು ಬಂದಿದ್ದು. ನಿಮಗೂ ಕೂಡ ಇದೇನಾದರೂ ಬೇಕಿದ್ರೆ ಈ QR code ಇದೆ ನೋಡಿ, ಅದನ್ನು ಸ್ಕ್ಯಾನ್ ಮಾಡಿ, ಅಲ್ಲಿಂದ ನೀವು ಈಸಿಯಾಗಿ ಬೈ ಮಾಡ್ಬೋದು. ಓಕೆ, ಇವಾಗ ಹೊರಡೋಣವಾ ಲಾಸ್ಟ್. ಓಕೆ, ನನಗೆ ನಿಜವಾಗ್ಲೂ ಇದಕ್ಕೆ ಸ್ವಲ್ಪ ವೈಟ್ ಸ್ಟೋನ್ ಇದ್ದು ಬೇಕಿತ್ತು. ಅದು ನಂದು ಒಂದು ಮಾತ್ರ ಕಾಣ್ತಾ ಉಂಟು, ಇನ್ನೊಂದು ಕಾಣ್ತಾ ಇಲ್ಲ. ಆದರೆ ಸ್ವಲ್ಪ ನಾನು ಮಿಸ್ ಮ್ಯಾಚ್ ಮಾಡೋಣ ಅಂತ ಹೇಳಿ ಇವತ್ತು ಎನಿಸಿದ್ದೀನಿ. ಹಾಗೆ ನಾನು ಇದಕ್ಕೆ ಸ್ವಲ್ಪ ಈ ರೀತಿ ಹಾಕ್ತಾ ಇದ್ದೀನಿ ನೋಡಿ. ಅದರದ್ದೇ ನಾನು ಇದು ಕೂಡ ಹಾಕಿದೆ, ಹಾಕಿವಿದ್ದು ಕೂಡ ಮ್ಯಾಚಿಂಗ್. ಹಾಗೂ ದುಪಟ್ಟ, ದುಪಟ್ಟ ಮೇರಾ. ಓಕೆ, ಹೇಗೆ ಕಾಣ್ತಾ ಇದ್ದೀನಿ? ಕಾಣ್ತಾ ಇದ್ದೀನಲ್ವಾ ಚಕಾಸ್? ಓಕೆ, ಹೋಗೋಣವಾ? ಎಲ್ಲ ರೆಡಿಯಾಗಿದ್ದಾರೆ, ಇನ್ನು ಹೋಗೋದು. ಫಸ್ಟಿಗೆ ನನಗೀಗ ಗಿಫ್ಟ್ ತರಲಿಕ್ಕೆ ಹೋಗ್ಲಿಕ್ಕೆ ಉಂಟು. ಲಾಸ್ಟ್ ಟೈಮಲ್ಲಿ ನೋಡಿ ನನಗೆ ನೆನಪಾಯಿತು, ನೆನಪಾಗಿದೆ, ನೆನಪು ಮೊನ್ನೆಯಿಂದಲೇ ಇತ್ತು, ಆದರೆ ಆಗಲೇ ಇಲ್ಲ ಇದು ಮಾಡಲಿಕ್ಕೆ. ಮತ್ತು ಇಲ್ಲೇ ಹೋಗಿ ಒಳ್ಳೆ ಮಗು ಬೇಬಿ ಬಾಯ್ ಅವ್ರದ್ದು ಹಾಗೆ ಒಂದು ಗಿಫ್ಟ್ ತೊಗೊಂಡು ಬರೋಣ ಅಂತೇಳಿ ಫಸ್ಟಿಗೆ ಅಲ್ಲಿ ಹೋಗೋದು, ಆಮೇಲೆ ಇಲ್ಲೇ ಮುಡಿಪಲ್ಲಿ ತಗೊಳ್ಳೋದು, ಮತ್ತು ಅಲ್ಲಿಂದ ಇಲ್ಲಿ ಹತ್ರನೇ ನಮ್ಮದು ಲೇಔಟ್ ಇದೆಯಲ್ಲ ಅಲ್ಲಿಗೆ ಹೋಗೋದು.
ಓಕೆ, ಇಲ್ಲಿ ಮುಡಿಪಲ್ಲೇ ಒಂದು ಶಾಪ್ ಸಿಕ್ತು, ಅಲ್ಲಿಂದಲೇ ತಗೊಳ್ಳೋಣ ಅಂತೇಳಿ ಎನಿಸಿದ್ವಿ. ಚೆನ್ನಾಗಿ ಒಂದು ಸಿಕ್ತು, ಅದನ್ನೀಗ ತಗೊಳ್ತಾ ಇದ್ದೀವಿ.
ಓಕೆ, ಗಿಫ್ಟ್ ಎಲ್ಲ ತಗೊಂಡಾಯ್ತು. ಒಂದು ಚಿಕ್ಕ ಶೂ ಹಾಗೂ ಬೇಬಿ ಬಾಯ್ ಅದು ಒಂದು ಡ್ರೆಸ್ ತಗೊಂಡೆ. ಹುಡುಗಿಯರಾಗಾದ್ರೆ ತುಂಬ ಆಪ್ಷನ್ ಇರುತ್ತೆ, ಹುಡುಗರಿಗೆ ಇವಾಗ ಉಂಟು ಹುಡುಗರಿಗೆ ಕೂಡ, ಆದರೆ ಒಂದೇ ರೀತಿ ಕಾಣುತ್ತೆ ಎಲ್ಲಾನು ನಮಗೆ. ಇದು ಹುಡುಗಿಯರದ್ದು ಸ್ವಲ್ಪ ಚೆನ್ನಾಗಿ ಚೆನ್ನಾಗಿರುತ್ತೆ ಎಲ್ಲ. ಓಕೆ, ಈಗ ತಗೊಂಡ್ವಿ, ಇಲ್ಲೇ ತಗೊಂಡ್ವಿ, ಮುಡಿಪು ಇದರಲ್ಲೇ ತಗೊಂಡ್ವಿ. ಮತ್ತೆ ಈಗ ಇಲ್ಲೇ ನಮ್ಮದು ನೇಬರ್ ಅಂದರೆ ಇಲ್ಲೇ ಲೇಔಟ್ ಉಂಟು ನೋಡಿ, ಹಿಂದ್ಗಡೆ ಅಲ್ಲೇ ಇರೋದು. ಹಾಗೆ ಹತ್ರ ಫಂಕ್ಷನ್ ಮುಗಿಸಿ ಬರೋಣ.
ಓಕೆ, ನಾವು ಹೋಗುವಾಗ ಮಗು ಮಲಗಿತ್ತು, ಆಮೇಲೆ ಎಚ್ಚರ ಆಯಿತು ಸ್ವಲ್ಪ ಹೊತ್ತಲ್ಲಿ. ಹಾಗೆ ಫಸ್ಟಿಗೆ ಹೋಗಿದ್ದೆ, ನಮಗೆ ಅವಲಕ್ಕಿ ಬೂಂದಿ ಎಲ್ಲ ಹಾಕಿ ಕೊಡ್ತಾರಲ್ಲ, ಅದು ತಿಂದ್ವಿ, ಜ್ಯೂಸ್ ಕುಡಿದ್ವಿ. ಆಮೇಲೆ ಮಗು ಕೂಡ ಏಳ್ತು, ಹಾಗೆ ಅದರೊಟ್ಟಿಗೆ ಆಟ ಆಡ್ತಾ ಕೂಡ ಇದ್ವಿ. ತುಂಬ ಕ್ಯೂಟಾಗಿತ್ತು. ಎಲ್ಲರೂ ಆಶೀರ್ವಾದ ಕೊಡಿ ಮಗುಗೆ, ಚೆನ್ನಾಗಿ ಆರೋಗ್ಯ ಎಲ್ಲ ಕೊಡಲಿ ಅಂತ ಹೇಳಿ ದೇವರು. ಹಾಗೂ ಯಾರು ಮಗು ಆಗಲಿಕ್ಕೆ ವೇಟ್ ಮಾಡ್ತಾ ಇದ್ದೀರಿ ನೋಡಿ, ಅವರ ಮಡಿಲಲ್ಲಿ ಕೂಡ ಪುಟ್ಟ ಕಂದ ಬೇಗನೆ ಬರಲಿ ಅಂತ ಹೇಳಿ. ಓಕೆ, ಇನ್ನು ವಿನು ಕೂಡ ಕೊಟ್ವಿ. ಅವರು ಚಿಕ್ಕ ಮಕ್ಕಳನ್ನು ಹಿಡಿಯೋದೇ ಇಲ್ಲ, ತುಂಬ ಇಷ್ಟ ಅವರಿಗೆ, ಆದರೆ ಹಿಡೀಲಿಕ್ಕೆ ಗೊತ್ತಾಗಲ್ಲ ಅಲ್ವಾ.
ಚೆನ್ನಾಗಿದೆ. ಹೌದು. ಓಕೆ, ಆಯಿತು, ಊಟ ಎಲ್ಲ ಚೆನ್ನಾಗಿತ್ತು.
ಸಮಸ್ಯೆ ಮಂಡ್ಯ.
ಇನ್ನು ಇಲ್ಲಿಂದ ನಾವು ಹೋಗೋದು.
ಇವ್ರು ನೋಡಿ ಅಂತೆ, ಒಂದು ಲಾಡು ಕೊಡುವುದು ಮತ್ತೆ ಇಷ್ಟೆಲ್ಲ ಮಾತಾಡುದು ನಂಗೆ ಅಲ್ಲ. ಒಂದು ಲಾಡು ಕೊಟ್ಟರೆ ಏನಾಗ್ತದೆ ನಿಮಗೆ? ಮೇಥಿ ಲಾಡು.
ಇವತ್ತೇನಮ್ಮ ಸ್ವಲ್ಪ
ಅಂದ್ರೆ ನಾಳೆ ಸ್ವಲ್ಪ ಅದೇ ಕೊಡ್ಲಿಕ್ಕೆ ಇರುವುದು, ಹಾಗೆ ಸ್ವಲ್ಪನೇ ಮಾಡಿದ್ದು.
ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಎಂತ ಮಾಡ್ತೀಯ ಪಜ್ಜ? ಯಾರಿಗೆ?
ಬಣ್ಣ ನಂಗೆ.
ಓ, ಪಜ್ಜಂದು ಬೆಳಿಗ್ಗೆ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಆಗ್ತಾ ಉಂಟು. ಅಬ್ಬ ಅಬ್ಬ ಅಬ್ಬ. ಸಾಕ ಎರಡು ಬಣ್ಣ
ಸಾಕು.
ಸಾಕ ನಿಮಗೆ? ಈಗ ನಮ್ಮ ಪಜ್ಜ ಫುಲ್ ಡಯಟ್ ಅಲ್ವಾ? ಸರಿ ಸರಿ ಅಲ್ಲ ಪಜ್ಜ, ಅಲ್ವಾ? ನೀನು ಡಯಟ್ ಮಾಡು, ಮತ್ತೆ ಎಲ್ಲರೂ ಹೇಳ್ತಾರೆ ಪಾಪ ಹೊಟ್ಟೆ ಕೊಡಲ್ಲ ಇರಬೇಕು, ಹುಡುಗ ಫುಲ್ಲು ತೆಳ್ಳಗಾಗಿದ್ದಾನೆ ಅಂತ ಹೇಳಿ.
ಯಾರು ಹೇಳಿದ್ದು?
ಹಾ? ನೋಡಿ.
ನಾನು ದಪ್ಪ ಇದ್ರೆ ನಂಗೆ ಪ್ರಾಬ್ಲಮ್ ಇತ್ತು, ಅದಕ್ಕೆ ನಾನು ತೆಳ್ಳಗಾದೆ.
ನೋಡಿ ಎಷ್ಟು ತೆಳ್ಳಗಾಗಿದೆ ನೋಡಿ, ಹೊಟ್ಟೆಲ್ಲ ಹೋಗಿದೆ ಪಾಪ ಹುಡುಗ. ನೋಡಿ ನೋಡಿ, ಬಾಡಿ ಬಿಲ್ಡರ್ ನೋಡಿ ನಮ್ಮದು. ಹೌದಾ? ಮತ್ತೆ ಹಾಗೆ ಹೇಳಿದರೆ ನಾನು ಏನು ಮಾಡೋದು?
ಅವ್ರಿಗೆ ಹೇಳಿ, ಅವನ ಹತ್ರ ಹೋಗಿ ಕೇಳಿ ಅಂತ.
ಹೌದಪ್ಪ, ನಾನು ಎಲ್ರಿಗೆ ಹೇಳ್ತೀನಿ ಅವನ ಹತ್ರ ಕೇಳಿ ಅವನ ಹತ್ರ ಕೇಳಿ ಅಂತ, ಆಯ್ತಾ? ನೀನು ಮಾತಾಡಬೇಡ, ನೀನು ಸುಮ್ಮನೆ ಕೂತ್ಕೊಂಡಿರು ಕುಯ್ಯ ನಂಗೆ.
ನನಗೆ ಗೊತ್ತೇ ಇರುವುದಿಲ್ಲ ಅವ್ರು ಯಾರೆಲ್ಲ, ನಾನು ಯಾರು ಮಾತಾಡ್ತಾರೆ ಅಂತ ನಂಗೆ ಗೊತ್ತಿರುವುದಿಲ್ಲ.
ನೀನು ಕುಯ್ಯ ನಂಗೆ ಕೂತ್ಕೋ. ಹ್ಞೂ
ಗೊತ್ತಿದ್ರೆ ಮಾತಾಡ್ತಿದ್ದೆ.
ಬೆಳಗ್ಗೆ ಬೆಳಗ್ಗೆ ಅಂದು ನೋಡಿ ಡ್ರಿಂಕ್, ಇದು ಯಾವುದ್ರದ್ದು ಕುಂಬಳಕಾಯಿ ಉಂಟು ನೋಡಿ, ಅದರದ್ದು ನೀರು ನಾವು ಕುಡಿಯೋದು ಬೆಳಗ್ಗೆ ಒಳ್ಳೆಯದು. ಕುಡಿದರೆ ನೀವು ಅದನ್ನೇ ಕುಡಿತಾ ಇದ್ದೀನಿ ಈಗ. ನೀವು ಕೂಡ ಕುಡೀರಿ, ತುಂಬ ಒಳ್ಳೆಯದಿದು ಖಾಲಿ ಹೊಟ್ಟೆಗೆ ಕುಡಿದರೆ. ಹಾಗೂ ಇವತ್ತು ಫುಲ್ ಡೇ ನಾನು ನಿಮ್ಮ ಜೊತೆ ಇದ್ದೀನಿ, ಏನೆಲ್ಲ ಆಗುತ್ತೆ ಅಂತ ಹೇಳಿ ಮುಂದೆ ನೋಡೋಣ. ಇದೆಂತ ಇದರೊಳಗೆ? ಓಕೆ, ಏನೆಲ್ಲ ಆಗುತ್ತೆ ನೋಡೋಣ, ಮನೆಯಲ್ಲಿ ಏನೆಲ್ಲ ನಡೆಯುತ್ತೆ ಎಲ್ಲವನ್ನು ಬೆಳಗಿಂದ ರಾತ್ರಿವರೆಗೂ ತೋರಿಸ್ತೀನಿ. ಓಕೆ, ಫುಲ್ಲು ಇವತ್ತು ನನ್ನ ದಿನಚರಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾವು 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 ಬಂದಿದೆ. ಹೋಗ್ತೀಯಾ? ಏನು ಹೋಗ್ತೀಯ ಅಲ್ಲಿ ನೀನು?
ನಾನು ಈ ಕಡೆಯಿಂದ ಹೋಗ್ತೇನೆ. ಆಗ ಎಲ್ಲಿದೆ ಹಾವು?
ಅದು ಅದರ ಮೇಲೆ ಹೋಗ್ತಾ ಉಂಟಾ?
ಹ್ಞೂ, ಅದು ನಾರ್ಮಲ್ ಹಾವು.
ಯಾವ್ದು ಹಾವು ಅದು? ಡ್ಯಾಡಿ, ಅದು ಕೆಳಗೆ ಹೋಯ್ತು.
ಈಗ ಓಡಿ ಆಯ್ತದು. ಈಗ ಇದನ್ನು ಹೇಗೆ ಓಡಿಸುದು?
ಹೌದು,
ಇದರ ಒಳಗೋಯ್ತು,
ಆದ್ರೂ ಒಳಗಡೆ ಬಂದ್ರೆ
ಅದರ ಒಳಗೋಯ್ತು, ಪೈಪ್ ಒಳಗಡೆ.
ಪೈಪಲ್ಲಿ ಹೋಯ್ತದು. ನಮ್ಮ ಡ್ಯಾಡಿ ಓಡಿಸ್ತಾರೆ ಎಂತಹ. ಈಗ ಕಾಫಿ ಕುಡಿಯೋದು, ಇವತ್ತು ಒಳ್ಳೆ ಬಿಸಿಲಿದೆ ಹೊರಗಡೆ. ಬಂದಾಯ್ತಾ ಅಂತ ಒಂದು ರೌಂಡ್ ತಿರುಗಾಡಿ ಹೊರಗಡೆ, ಬಟ್ಟೆ ಹಾಕಿ ತೆಗೆದು ಹಾಕಿ ತೆಗೆದು ಡ್ಯಾನ್ಸ್ ಮಾಡ್ತಾ ಇದ್ರು.
ಹ್ಮ್.
ಈಗ ಸಾಕಾಯ್ತಾ ಅಂತ ಕೂತ್ಕೊಂಡಿದ್ದಾರೆ ಇಲ್ಲಿ ಬಂದು.
ಬೆಳಿಗ್ಗೆ ಹಾಕಿದ್ರೆ ಒಮ್ಮೆ ಮಳೆ ಬಂತು, ಒಮ್ಮೆ ಅದು ಬೇಕು ಬೇಕಂತ ಮಳೆ ಬಂತು.
ಅದು ಹಾಕಿದ ತಕ್ಷಣ ಬಿಸಿಲಿಗೆ ನಾವು ಯಾವಾಗ ಹೋಗಿ ಇದು ಬಟ್ಟೆ ಹಾಕ್ತೀವಿ ನೋಡಿ, ತಕ್ಷಣ ಮಳೆ ವೇಟ್ ಮಾಡ್ತಾ ಇರುತ್ತಾ ಅಂತ, ಈಗ ಬೀಳೋಣ ಅಂತ ಹೇಳಿ ಮತ್ತೆ ತೆಗೆಯುವಾಗ ಒಳ್ಳೆ ಬಿಸಿಲು ಬರುತ್ತೆ. ಯಾವಾಗಲೂ ಹಾಗೇನೆ ಅದು.
ಬೆಳಿಗ್ಗೆಯಿಂದ ಇದು ಇತ್ತು, ಬಿಸಿಲಿತ್ತು.
ಬಿಸಿಲು.
ಹಾ
ನಾನು ಹಾಗೆ ಸ್ವಲ್ಪ ಇದು ಮೊನ್ನೆ ಅದು ಒಳ್ಳೆ ಬಟ್ಟೆ ಇತ್ತಲ್ಲ ಶಾರಿ ಎಲ್ಲ, ಅದನ್ನು ಒಗೆಯಲಿಕ್ಕೆ ಅಂತ ಹೊರಗೆ ಹೋದೆ.
ಹಾ
ಅಲ್ಲಿ ಹೋಗಿ ನೆನೆದು ಹಾಕಿ ಕುಚು ಕುಚು ಮಾಡುವಾಗ ಮಳೆ ಬಿತ್ತೆ.
ಅದು ಹಾಗೆ ಹಾಗೆ ಆಗುದು.
ಇವರ ಹತ್ರ ಒಂದು ಅದನ್ನು ಹಗ್ಗಕ್ಕೆ ಹಾಕಲಿಕ್ಕೆ ಹೇಳಿದೆ. ಅವರು ಎಲ್ಲ ಅದು ಎಲ್ಲ ಕಪ್ಪು ಹಿಡಿದಿದೆ ಹಗ್ಗ.
ತುಂಬ ದಿನದ ಎಲ್ಲ ವೈಟ್ ಬಟ್ಟೆ ಕಪ್ಪು ಮತ್ತೆ ಆಂಟಿಗೆ ಎಲ್ಲ ಹೋಗಿದೆ.
ಧೂಳು ಕುಟ್ಲು. ಶ್ಯೇ,
ಎರಡು ಎರಡು ಸಲ ಇವತ್ತಾಯ್ತು ಒಗಿಲಿಕ್ಕೆ ಬಟ್ಟೆ.
ಅದು ಹಗ್ಗ ಮೊದಲು ಕ್ಲೀನ್ ಮಾಡಬೇಕು.
ಅದು ನೀರು ಬಿದ್ದು ಬಿದ್ದು ಪಾಚಿ ಹಿಡಿದಂಗೆ ಆಗುತ್ತೆ ಹಗ್ಗಕ್ಕೆ, ತೆಗಿಬೇಕು. ಓಕೆ, ಇವಾಗ ಕ್ಯಾಬೇಜ್ ಸ್ವಲ್ಪ ಇದು ಮಾಡೋಣ ಅಂತ ಹೇಳಿ ಅಂತ ಉಪ್ಕರಿ ಸ್ವಲ್ಪ ಬೇರೆ ರೀತಿ ಮಾಡ್ತೀನಿ.
ಉಪ್ಪರಿ ಉಪ್ಪರಿ.
ಯಾವಾಗಲೂ ಒಂದೇ ರೀತಿ ತಿನ್ನೋದಲ್ವಾ, ಸ್ವಲ್ಪ ಬೇರೆ ರೀತಿ ಮಾಡೋಣ ಅಂತೇಳಿ ನೋಡೋಣ ಹೇಗೆ,
ಈ ಸಲ ಬೇರೆ ರೀತಿ ತಿನ್ನುವ, ಈ ಸಲ ಡೈರೆಕ್ಟ್ ತಿನ್ನುವ ನಾವು.
ನೋಡೋಣ ಯಾವ ರೀತಿ ಆಗುತ್ತೆ ಅಂತ ಹೇಳಿ.
ಅದೊಂದು
ಇದರದ್ದು ಪಿಕ್ಕಲ್ ನನಗೆ ತುಂಬ ಇಷ್ಟ, ಕ್ಯಾಬೇಜ್ ಇದ್ದು.
ಹೊಸತಲ್ವ, ಇನ್ಸ್ಟೆಂಟ್ ಪಿಕ್ಕಲ್ ಅಲ್ಲ
ಹಾಂ, ನನಗೆ ತುಂಬ ಇಷ್ಟ ಇಷ್ಟ ಇಡ್ಬೋದು ಅದು.
ಅದು ಜಾಸ್ತಿಯಾಗಿ.
ನಾನೇನು ಮಾಡ್ತಿದ್ದೆ ಗೊತ್ತುಂಟಾ, ಏನಾದರೂ ಈಗ ಪಿಕ್ಕಲ್ ತರುವಾಗ ಅದರಲ್ಲಿ ರಸ ಜಾಸ್ತಿ ಇರುತ್ತಲ್ಲ, ಅದರದ್ದು ಹೋಳೆಲ್ಲ ಖಾಲಿ ಆಗುತ್ತಲ್ಲ, ಖಾಲಿ ಆದಮೇಲೆ ಆ ರಸಕ್ಕೆ ನಾನು ಇದನ್ನು ಕಟ್ ಮಾಡಿ ಹಾಕ್ತಾ ಇದ್ದೆ ಡೈರೆಕ್ಟ್. ಇದು ಸ್ವಲ್ಪ ಒಣಗಿಸಿ ಅದನ್ನು ಹಾಕಿ ಇಡುದು, ತುಂಬ ಚೆನ್ನಾಗಾಗುತ್ತೆ. ಟ್ರೈ ಮಾಡಿ ನೀವು, ಚೆನ್ನಾಗಾಗುತ್ತೆ ಹಾಗೆ ಮಾಡಿದ್ರು.
ಆಯ್ತಲ್ಲ, ಕಟ್ ಮಾಡ್ತೀನಿ.
ಓಕೆ, ಎಣ್ಣೆ ಬಿಸಿಯಾಗಿದೆ. ಫಸ್ಟಿಗೆ ನೀರುಳ್ಳಿಯನ್ನು ಹಾಕೋಣ. ಎಣ್ಣೆ ಇಟ್ಟಿದ್ದೀನಿ ನಾನು. ಫಸ್ಟಿಗೆ ಎಣ್ಣೆಯಲ್ಲಿ ನೀರುಳ್ಳಿಯನ್ನು ಸ್ವಲ್ಪ ಫ್ರೈ ಮಾಡಿದೆ. ನೀರುಳ್ಳಿ ಸ್ವಲ್ಪ ಫ್ರೈ ಆಗಿದೆ. ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಕೂಡ ಆ್ಯಡ್ ಮಾಡಿದೆ. ಅದು ಸ್ವಲ್ಪ ಹೊತ್ತು ಫ್ರೈ ಮಾಡಿ ಆದಮೇಲೆ ಅದಕ್ಕೆ ಟೊಮೆಟೊವನ್ನು ಸೇರಿಸಿದೆ. ಟೊಮೆಟೊ ಸ್ವಲ್ಪ ಹೊತ್ತು ಚೆನ್ನಾಗಿ ಫ್ರೈ ಆಗಬೇಕು, ಸಾಫ್ಟ್ ಆಗಬೇಕು. ಸಾಫ್ಟ್ ಆಗಿದ್ದೆ ಅದಕ್ಕೆ ನಾನು ಚಿಕನ್ ಮಸಾಲ, ನಮ್ಮದೇ ಚಿಕನ್ ಮಸಾಲ, ಇದು ಹೋಮ್ ಮೇಡ್, ಅದನ್ನು 1 ಚಮಚದಷ್ಟು ಹಾಕಿದೆ. ತುಂಬ ಪರಿಮಳ ಇರುತ್ತೆ, ತುಂಬ ಚೆನ್ನಾಗಾಗುತ್ತೆ. ತರಕಾರಿಗೆ, ಮಟನಿಗೆ, ಚಿಕನ್ಗೆ ಯಾವುದಕ್ಕೂ ಕೂಡ ನೀವು ಯೂಸ್ ಮಾಡ್ಬೋದು. ಪನ್ನೀರ್, ಮಶ್ರೂಮ್ ಏನು ಮಾಡುವಾಗ ಕೂಡ ಬೇಕಿದ್ದರೆ ಡಿಸ್ಪ್ಲೇ ಮೇಲೆ ನಿಮಗೆ ನಂಬರ್ ಕೊಟ್ಟಿರ್ತೀನಿ, ಅದರಿಂದ ಅಲ್ಲಿಂದ ನೀವು ಆರ್ಡ್ರ್ ಮಾಡ್ಬೋದು. ಆಲೂಗೆಡ್ಡೆ ಹಾಕಿದೆ ನಾನು. ಕ್ಯಾಬೇಜ್ಗೆ ಹೆಚ್ಚಾಗಿ ಆಲೂಗೆಡ್ಡೆ ಹಾಕ್ತೀನಿ ಒಂದಾದರೂ, ನನಗೆ ಅದು ಯಾಕೆ ಇಷ್ಟ ಅಂತ ಗೊತ್ತಿಲ್ಲ, ಆದರೆ ಇಷ್ಟ. ಓಕೆ, ಆಲೂಗೆಡ್ಡೆ ಹಾಕಿದೆ, ಉಪ್ಪು ಹಾಕಿದೆ. ಆಲೂಗೆಡ್ಡೆ ಸ್ವಲ್ಪ ಬೆಂದ ಮೇಲೆ ಕ್ಯಾಬೇಜನ್ನು ಹಾಕಿ ಮುಚ್ಚಿಡ್ತೀನಿ. ಆಮೇಲೆ ಅದು ಕ್ಯಾಬೇಜ್ ಸ್ವಲ್ಪ ಕೆಳಗೆ ಕೆಳಗೆ ಹೋಗುತ್ತಲ್ವ, ಆಮೇಲೆ ಅದನ್ನು ಚೆನ್ನಾಗಿ ಮೇಲೆ ಕೆಳಗೆ ಮಾಡಿ ಕ್ಯಾಬೇಜ್ ಬೆಂದ ಮೇಲೆ ತೆಂಗಿನಕಾಯಿ ಹಾಕೋದು. ಬೇಕಿದ್ದರೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಬೋದು. ದೀಗುಜ್ಜೆ ಇತ್ತು, ಅದನ್ನು ಫ್ರೈ ಮಾಡೋಣ ಅಂತೇಳಿ, ಚೆನ್ನಾಗಾಗುತ್ತೆ ಸ್ವಲ್ಪ ಕರುಮ್ ಕುರುಮ್ ಸೈಡಿಗೆ. ಓಕೆ, ಊಟ ರೆಡಿ. ರೈಸ್, ಇದೆಂತ ದಿಗುಜ್ಜೆ, ಕ್ಯಾಬೇಜ್ ಹಾಗೂ ಸಾಂಬಾರು.
ಕ್ಯಾಬೇಜ್, ಚಿಕನ್.
ಸಾಂಬಾರ ಮಂಗ ಚಿಕನ್ ಅಂತ. ಇದು ನನ್ನ ಹಸ್ಬೆಂಡ್ ಇದು.
ನಿಮಗೆ?
ನನಗೆ ಖಾಲಿ ಕ್ಯಾಬೇಜ್. ಊಟ ಮಾಡಿ. ಅದಿಲ್ಲಿ ಸೈಡಿಗಿಡಿ, ಸೈಡಿಗಿಡಿ, ಬೇಗ ಬೇಗ.
ಅವರಿಗೆ?
ಡ್ಯಾಡಿಗೆ ಇವತ್ತು ವೆಜ್ ಫುಲ್ಲು. ಇವರು ನೋಡಿ, ಇವರು ನೋಡಿ, ಸರ್ಕಸ್ ಮಾಡೋದಿಲ್ಲ.
ರೈಸ್ ಜಾಸ್ತಿ ಆಯಿತು.
ಜಾಸ್ತಿ ಆದರೆ ರಾಯಿಗೆ ಹಾಕಿ ರೈಸ್.
ಹಾಂ,
ಅಮ್ಮ
ಕಾಫಿ ತಿಂತಾನೆ.
ಅಮ್ಮ ಅಮ್ಮ ಇದು ಮಜ್ಜಿಗೆ ಮಾಡ್ತಾ ಇದ್ದಾರೆ.
ಉಂದರ ನಿಸ್ತೆ ಪುರ ಕಾಣಿಯೊಂಕ ಸಕ್ಕಡಂಗಿ.
ಹೇಗಿದೆ ಪಲ್ಯ? ಸರಿ ಉಂಟಾ?
ಸೂಪರ್ ಉಂಟು ಇದು, ಡಿಫ್ರೆಂಟ್ ಟೈಪ್ ಅಲ್ಲ?
ಚಿಕನ್ ಮಸಾಲ ಹಾಕಿದ್ದೇನೆ.
ಒಳ್ಳೆದಾಗುತ್ತೆ.
ಇಷ್ಟು ಒಳ್ಳೆ ಸಾಂಬಾರು ಉಂಟು. ಮೊನ್ನೆ 3 ದಿನ ಆಯಿತು, 3 ದಿನದಿಂದ ಆ ಸಾಂಬಾರು ಬಿಸಿ ಆಗ್ತಾ ಉಂಟು.
ನಾನು 3 ದಿನದಿಂದ ಕೂಡ ತೆಗಿತಾ ಇದ್ದೀನಿ.
ಅದಕ್ಕೆ ಇವತ್ತು ಎಲ್ಲರಿಗೆ ಹಾಕಿ ಖಾಲಿ ಮಾಡಿದ್ದು.
ಯಾಕಂದ್ರೆ ಯಾವುದು ವೇಸ್ಟ್ ಮಾಡಲ್ಲ, ವೇಸ್ಟ್ ಮಾಡಲಿಕ್ಕಿಲ್ಲ.
ಅದು ಇವರು ತಿನ್ನೋದಿಲ್ಲ.
ಚಾರ್ಪೆ ಚಾರ್ಪೆ ಎಲ್ಲರಿಗೂ.
ಅಲ್ಲಿ ಡ್ಯಾಡಿ ಒಂದು ಸಲ ಮಾತ್ರ ಅವ್ರಿಗೆ ಎಂತ ತಂದ್ರು ಒಂದು ಸಲ ನೋಡಿ, ಇನ್ನೊಂದು ಸಲ ಬೇಡ.
ಹಾಂ.
ಮತ್ತೆ ಲೆಗ್ ಪೀಸ್ ಬೇಕು ಅವರಿಗೆ ತಿನ್ಲಿಕ್ಕೆ.
ಇದೆಲ್ಲ ಆದಮೇಲೆ ನಾನು, ಅಮ್ಮ ಮತ್ತು ನನ್ನ ಹಸ್ಬೆಂಡ್ ಮೂವರು ಕೂಡ ಒಂದು ರೀಲಿಗೆ ಆ್ಯಕ್ಟಿಂಗ್ ಮಾಡ್ತಾಯಿದ್ವಿ. ಎಷ್ಟು ಸಲ ಟೇಕ್ ತೆಗೆದುಕೊಳ್ಬೇಕಾಗತ್ತೆ, ಆಮೇಲೆ ಒಂದು ಫೈನಲ್ ಒಳ್ಳೆ ಟೇಕ್ ಬರುತ್ತೆ. ಅದೆಲ್ಲದಕ್ಕೂ ಕಷ್ಟಪಡಲೇಬೇಕು. ನನ್ನ ಇನ್ಸ್ಟಾವನ್ನು ನೀವು ಫಾಲೋ ಮಾಡಿ, ನೀವು ಖಂಡಿತ ಖುಷಿಯಾಗುತ್ತೆ ನಿಮಗೆ, ಎಲ್ಲನೂ ಇರುತ್ತೆ ಅದರಲ್ಲಿ.
ಡೋಂಗಿ ಕತ್ತೆ, ಡೋಂಗಿ ಕತ್ತೆ. ಸುಮ್ಮನೆ ಹೋಗು, ನಂಗೆ ಕೆಲಸ ಉಂಟು ಇಲ್ಲಿ. ಕಾಡ ಹೋಗು ಇಲ್ಲಿಂದ, ನಂಗೆ ಕೆಲಸ ಉಂಟು. ಕಾಡು ಮಮ್ಮೆ.
ಓಕೆ, ನಾವು ಇವಾಗ ಪೋಸ್ಟಿಗೆ ಹೋಗ್ತಾ ಇದ್ದೀವಿ, ಹಾಗೇನೆ ರಿಲಯನ್ಸಿಗೆ ಹೋಗುದು. ಫಸ್ಟ್ ನಾನು ಮತ್ತೆ ಪಜ್ಜೇಶ್ ಹೋಗ್ತಿದ್ದೀನಿ. ಅಲ್ಲಿ ನಾವು ಪೋಸ್ಟ್ ಮಾಡಿ ಮತ್ತೆ ಅಮ್ಮ ಎಲ್ಲ ಬರ್ತಾರೆ, ಮತ್ತೆ ಕಾರಲ್ಲಿ ಹೋಗುದು. ಹೋಗು ರೆಡ್ಸ್ ಬಾಯ್.
ಓಕೆ, ಇವಾಗ ಹೊರಟ್ವಿ ನಾವು ಇಲ್ಲಿ ರಿಲಯನ್ಸಿಗೆ. ನಾನು, ಅಮ್ಮ, ನನ್ನ ಹಸ್ಬೆಂಡ್ ಹಾಗೂ ರಾಯ್ ಬಾಬಾ ಇಷ್ಟು ಮಂದಿ ಹೋಗ್ತೀವಿ. ಮತ್ತು ಉಳಿದವರೆಲ್ಲ ಮನೆಯಲ್ಲಿ ಕೆಲಸ ಮಾಡಲಿಕ್ಕೆ. ಅಲ್ಲ ಡ್ಯಾಡಿ, ಡ್ಯಾಡಿಗೆ ಇವತ್ತು ಕೆಲಸ ಉಂಟು ಫುಲ್ಲು ಅಲ್ಲಮ್ಮ?
ಹಾಂ, ಅಲ್ಲಿ ದಾಸವಾಳದ ಹೂವು, ದಾಸವಾಳದ ಸೊಪ್ಪು ಎಲ್ಲ ತೆಗೆದಿಡಿ, ಮೊಗ್ಗೆಲ್ಲ ತೆಗಿಬೇಡಿ.
ಬಂದಿದ್ದೆ ಎಲ್ಲ. ಹಾಂ, ಆಮೇಲೆ ಅಡಿಗೆ ಅಮ್ಮ.
ಆ ರೈಸ್ ಅವರ್ತ ಮಾಡಲಿಕ್ಕೆ ಮತ್ತೆ ಅದನ್ನು ಹಚ್ಚಿ ಆಗುವ, ಅದಕ್ಕೆ ತೆಂಗಿನಕಾಯಿ ಮತ್ತೆ ಸಕ್ಕರೆ ಹಾಕಿ ಅದನ್ನು ಹಚ್ಚಿದ್ದೀನಿ. ಬೇಡ, ಅದು ಅವರದ್ದು ನಾನೇ ಮಾಡೋಣ. ಪದಾರ್ಥ ಮಾಡ್ತೀರಿ ಆದರೆ ಮಾಡಿ.
ಪದಾರ್ಥ ಎಲ್ಲ ಮಾಡಿಡಿ ಡ್ಯಾಡಿ, ನಾವು ಎಲ್ಲ ತಿರುಗಾಡಿ ಬರ್ತೀವಿ, ನಾನು ಅಮ್ಮ ಎಲ್ಲ. ಹಾಂ, ರೆಡಿ, ಬಿಸಿ ಬಿಸಿ ಊಟ ರೆಡಿ ಆಗಬೇಕು. ಸಿಕ್ಕಿದೆ ನಮ್ಮ ರಾಯ್ ಬಾಬಾ. ಏ ಮಂಗ ಮಂಗ ಮಂಗ. ಈಗ ಫಸ್ಟಿಗೆ ನಾವು ಪಂಚಾಯತ್ಗೆ ಹೋಗ್ತೀವಿ. ಒಂದು ಕೆಲಸ ನಮ್ಮದು ಬಾಕಿ ಉಂಟು ಪಂಚಾಯತಲ್ಲಿ. ಸುಮಾರು ದಿನದಿಂದ ಓಡಾಡ್ತಾ ಇದ್ವಿ, ಆಗ್ತಾನೆ ಇಲ್ಲ. ಇವತ್ತು ಫಸ್ಟ್ ಹೋಗಿ ಬರೋಣ ಅಂತ ಹೇಳಿ. ಪಜ್ಜು ಅಲ್ಲೇ ಇದ್ದಾನೆ ಪಂಚಾಯತಲ್ಲಿ, ಏನಂತ ಹೇಳಿ ಕೇಳಬೇಕು. ನಮ್ಮದೊಂದು ಡಾಕ್ಯುಮೆಂಟ್ಸ್ ಇತ್ತು, ಏನಾಗಿದೆ ಅಂತ ಹೇಳಿ. ಒಮ್ಮೆ ಅಲ್ಲಿ ಓಡಾಡಬೇಕಾಗತ್ತೆ, ಒಮ್ಮೆ ಇಲ್ಲಿ ಓಡಾಡಬೇಕಾಗತ್ತೆ. ನೋಡಬೇಕು ಏನಾಗಿದೆ ಅಂತ ಹೇಳಿ.
ಇಲ್ಲಿ ನಮಗೆ ಪಂಚಾಯತ್ ಆದ್ರಿಂದ ನಮಗೆ ಅಲ್ಲೆಲ್ಲ ಮಂಗಳೂರಲ್ಲೆಲ್ಲ ಪಂಚಾಯತ್ ಇರಲಿಲ್ಲ ಅಲ್ಲ, ನಮಗೆ ಸೀದಾ ಇದಕ್ಕಿತ್ತು. ಇಲ್ಲಿಗ ಪಂಚಾಯತ್ ಅಲ್ವಾ, ಹಾಗೆ ಇಲ್ಲಿಗೆಲ್ಲ ಹೋಗ್ಬೇಕಾಗತ್ತೆ. ಓಕೆ, ಪಂಚಾಯತಿದೊಂದು ಕೆಲಸ ಆಯಿತು. ಇನ್ನು ನಾಳೆ ಮತ್ತೆ ಹೋಗ್ಬೇಕಾಗತ್ತೆ ಸಬ್ ರಿಜಿಸ್ಟರ್ ಆಫೀಸಿಗೆ. ಅಲ್ಲಿ ಹೋಗಿ ಅಲ್ಲಿಂದ ಅದು ಇಲ್ಲಿ ಬರಬೇಕಂತೆ. ನಮ್ದಿಂದ ಡಾಕ್ಯುಮೆಂಟ್ಸ್ ಇರ್ತದ ಇದಾಗಿದೆ, ಆನ್ಲೈನಲ್ಲಿ ಅದು ಬರಬೇಕಿತ್ತಂತೆ. ಹಾಗೆ ಅದೊಂದು ಕಿರಿಕಿರಿ. ನಾಳೆ ಬೆಳಿಗ್ಗೆ ಹೋಗ್ಬೇಕಾಗುತ್ತೆ ನಮಗೆ. ಅಲ್ಲಿ ಹೋಗಿ ಅದೊಂದು ಕೆಲಸ ಮುಗಿಸಿದ್ರೆ ದೊಡ್ಡದು ಒಂದು. ಯಾವಾಗಲೂ ಡಾಕ್ಯುಮೆಂಟ್ಸ್ ಇದೆಲ್ಲ ಕೆಲಸ ಇರುತ್ತಲ್ಲ, ತುಂಬ ಕಿರಿಕಿರಿ, ಎಷ್ಟು ಓಡಾಡ್ಬೇಕಂತ ಇಲ್ಲ. ನಮ್ದೆಲ್ಲ ಕರೆಕ್ಟ್ ಇದೆ, ಒಂದು ಸಣ್ಣ ಇದರಿಂದಾಗಿ ಪ್ರಾಬ್ಲಮ್ ಆಗಿದೆ ಅಲ್ಲ. ನಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಇದೆ, ಆದರೆ ಒಂದು ಇದರಿಂದ ನಾವು ಅದು ಬಿಲ್ಡರ್ಸ್ ಮಾಡಿದ್ದಲ್ಲ ಸ್ಟಾರ್ಟಿಂಗ್ ಅದೊಂದು ಇದು, ಅದರಿಂದ ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಅಷ್ಟೆ. ಸರಿಯಾಗಿತ್ತು ಅದು.
ಅದೊಂದು ಎರಡು ಸೈಟ್ ಎಲ್ಲ ಅವರು ಇದು ಮಾಡಲಿಲ್ಲ ಹಾಗೆ.
ಒಂದೇ ಸೈಟ್ ಅಂತ ತೋರಿಸಿದ್ದಾರೆ, ಎರಡು ಸೈಟನ್ನು ಕೂಡ. ನಿಜವಾಗ್ಲೂ ಅದು ಎರಡು ಸೈಟ್ ತೋರಿಸ್ತಾ ಉಂಟು. ನಾವು ಎರಡು ಸೈಟ್ ತಗೊಂಡಿದ್ವಲ್ವಾ, ಅದು ಅವರು ಒಂದೇ ಇದು ಮಾಡಿ ಲೈಸೆನ್ಸ್ ತಗೊಂಡಿದ್ದಾರೆ ಅಷ್ಟೆ. ಓಕೆ, ನಾವು ಇದಕ್ಕೆ ಹೋಗೋಣ ಅಂತ ಹೇಳಿದ್ವಲ್ಲ ರಿಲಯನ್ಸ್ಗೆ. ಇಲ್ಲಿ ಒಂದು ಬ್ಯಾರಿಸ್ ಎಂಥದ್ದು ಬ್ಯಾರಿಸ್ ಎಂಥದ ಉಂಟು ಇದರಲ್ಲಿ.
ಪ್ಯಾರಿಸ್ ಎಂದು
ಇದುಂಟ ಗೊತ್ತಿಲ್ಲ ನಮಗೆ, ಶಾಪಿಂಗ್ ಏನಾದರೂ ಮಾಡಲಿಕ್ಕೆ ಹೀಗೆ ಉಂಟಿದು. ಎಂತ ಜುರಾಸಿಕ್ ವರ್ಲ್ಡ್ ಅಂತೆ ಇದಂತೆ ಶಾಪಿಂಗ್. ನನಗೆ ಡೌಟ್ ಇಲ್ಲಿ ಇರುವುದು ಎಂತ ಉಂಟೇನ.
ಮಾಲ್ ಪಾರ್ಕಿಂಗ್ ಅಂತ ಹಾಕಿದ್ದಾರೆ.
ಮಾಲ್ ಪಾರ್ಕಿಂಗ್, ಓಕೆ ನೋಡೋಣ ಏನುಂಟಂತ ಹೇಳಿ. ಶಾಪಿಂಗ್ ಯಾಸಾಗಿ
ಮಾಲ್ ಶಾಪಿಂಗ್ ಸೈಡ್ ಮೇ.
ನೋಡೋಣ. ಡಾಮಿನೋಸ್ ಪಿಜ್ಜಾ ಒಂದು ಯಾಕೋ ಕಾಣ್ತಾ ಇದೆ ಆಗದಿಂದ. ನೋಡಿ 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 ಕಾಣ್ತಾ ಉಂಟು.
ಡಾಮಿನೋಸ್ ಪಿಜ್ಜಾ ಬೇಡ, ಒಳ್ಳೇದಲ್ಲ.
ನೋಡಿ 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 ಎಂತ ರಾಯ್
ಸೆಕೆಂಡ್ ಫ್ಲೋರ್ ಅಂತೆ, ಸೆಕೆಂಡ್ ಫ್ಲೋರ್.
ಖಾಲಿ ಖಾಲಿ ಕಾಣ್ತಾ ಉಂಟಲ್ಲ.
ಹ್ಮ್.
ಇನ್ನು ಜನ ಎಲ್ಲ ಇದಾಗಬೇಕು, ಇಲ್ಲಿ ಸ್ವಲ್ಪ ತುಂಬಬೇಕು. ಚೆನ್ನಾಗಿದೆ ನೋಡಿ ಇದು. ಇದು ನೋಡು,
ಹ್ಮ್.
ನಾವಿಲ್ಲಿ ರೀಲ್ ಮಾಡೋಣ.
<laughs> ಕುಲ್ಜಾ ಸಿಮ್ ಸಿಮ್.
ಎಲ್ಲಿ ಓಪನ್ ಆಗುತ್ತೆ? ಇಲ್ಲಿಯಾ?
ಇದು ತುಂಬಾ ಖಾಲಿ ಖಾಲಿ ಅಲ್ಲ.
ಹಾ, ಇನ್ನು ಬರ್ಬೇಕೆಲ್ಲ. ದಿಲ್ಲಿ ಮೋಮೋಸ್
ಬಂದ್ರೆ ಬಂದ್ರೆ ಒಳ್ಳೇದಾಗ್ತದೆ ಇಲ್ಲೇ.
ಅಲ್ಲ, ನಮ್ಗೆ ಹತ್ರ ಆಗುತ್ತೆ.
ಹಾ, ಇದು ಕೂಡ ಉಂಟು ನೋಡಿ.
ಅದುಂಟು ಸಿನಿಮಾದ್ದು, ಅದು ಮೊದಲಿಂದ
ಹಾ, ಹೌದಾ? ಇಲ್ಲೇ ಹೋಗ್ಬೋದು ನಾವು.
ಫಸ್ಟಿಗೆ ಅದೇ ಓಪನ್ ಆಗಿತ್ತು.
ಭಾರತ್ ಸಿನಿಮಾಸ್. ಇಲ್ಲಿ ಏನಿಲ್ಲ ಫುಡ್ ಕೋರ್ಟ್ ಬಿಟ್ಟು.
ಇಲ್ಲಿ ಎಂತ ಇಲ್ಲ, ಎಂತ ಇಲ್ಲ ಇಲ್ಲಿ, ಹೋಗಿದ್ದು ಒಂದು ರೌಂಡ್ ಹೊಡೆದಿದ್ದು ಹೊರಗೆ ಬಂದಿದ್ದು.
ಇಲ್ಲಿ ಹೊರಗಡೆ ಕೇಳುವಾಗ ಶಾಪಿಂಗ್ ಮಾಲ್ ಎಲ್ಲಿ ಅಂದ್ರೆ ಸೆಕೆಂಡ್ ಫ್ಲೋರ್, ಸೆಕೆಂಡ್ ಫ್ಲೋರ್ ಅಂತ. ಸೆಕೆಂಡ್ ಫ್ಲೋರ್ ಏನಿಲ್ಲ ಅಲ್ಲಿ.
ಆಟ ಆಡೋದು ಮಾತ್ರ ಉಂಟು ಸೆಕೆಂಡ್ ಫ್ಲೋರಲ್ಲಿ. ಇನ್ನೂ ಎಲ್ಲ ಓಪನ್ ಆಗಬೇಕು ಅಷ್ಟೇ. ಓಪನ್ ಆದರೆ ಒಳ್ಳೇದುಂಟು, ಓಪನ್ ಆಗಬೇಕು, ಏನಿಲ್ಲ.
ಮೂವಿ ನೋಡ್ಲಿಕ್ಕೆ ಹೋಗ್ಬೇಕು, ಮೂವಿ.
ಹಾಂ, ಮೂವಿ ನೋಡಲಿಕ್ಕೆಲ್ಲ ಓಕೆ.
ನಾನು ಐಬ್ರೋ ತೆಗಿಲಿಕ್ಕೆ ಅಲ್ಲಿ ಬ್ಯೂಟಿ ಪಾರ್ಲರ್ ಸಿಕ್ತು, ಬ್ಯೂಟಿ ಪಾರ್ಲರ್ಗೆ ಹೋದೆ. ಹೆಚ್ಚಾಗಿ ಈ ಸೈಡ್ ಇರುವಾಗ ನಾನು ಇಲ್ಲಿ ಹೋಗ್ತಾ ಇದ್ದೆ ಯಾವಾಗಲೂ, ನನಗೆ ಚೆನ್ನಾಗಾಗತ್ತೆ, ಇಲ್ಲಿ ಚೆನ್ನಾಗಿ ತೆಗಿತಾರೆ. ಇವರದ್ದು ಒಳಗಡೆ ಬೇರೆ ನಡೀತಾ ಉಂಟು, ಅಜ್ಜಿ ಹಾಗೂ ಮೊಮ್ಮಗನದ್ದು. ಲಿಪ್ಸ್ಟಿಕ್ ಹಾಕ್ತಾ ಇದ್ದೇನೆ ಅಜ್ಜಿಗೆ.
ಪುಳಿ
ಮ್ಯಾಮ್ ಕರೆ ಮ್ಯಾಮ್ ಕರೆ ದೇವಣ್ಣ ಅದೇ ಅಮ್ಮ ಕರೆ ಅದು ವೈರು ವೈರು ಅಣ್ಣತಿ ಪುಳುಂದಿ ದೇವಲ್ಲ.
ಪುಳಿ.
ನೀವೆಲ್ಲ ನನ್ನ ಗುರುತಿಸಿ ಪ್ರೀತಿಯಿಂದ ಮಾತಾಡಲಿಕ್ಕೆ ಬರುವಾಗ ಆ ನಿಮ್ಮ ಮುಖದಲ್ಲಿರುವ ಇದು ಕೂಡ ನನಗೆ ಗೊತ್ತಾಗುತ್ತೆ, ಹಾಗೂ ನನಗೆ ಕೂಡ ತುಂಬ ಖುಷಿಯಾಗುತ್ತೆ. Thank you so much ಎಲ್ರಿಗೂ ಕೂಡ, ನೀವು ಬರ್ತೀರಾ ಮಾತಾಡಲಿಕ್ಕೆ.
ಓಕೆ, ಡ್ರೈ ಫ್ರೂಟ್ಸ್ ತಗೊಳ್ತಾ ಇದ್ದೀವಿ ಇವಾಗ. ಡ್ರೈ ಫ್ರೂಟ್ಸಿಗೆ ಜಾಸ್ತಿ ಆಗಿದೆ ಅಂತೆ. ಓಕೆ, ಶಾಪಿಂಗ್ ಆಯಿತು, ಶಾಪಿಂಗ್ ಆಯಿತು. ಪಾಪ್ಕಾರ್ನ್ ತಿಂತಾ ಇದ್ವಿ. ಫ್ಯಾಮಿಲಿ ಪ್ಯಾಕ್ ತಗೊಂಡ್ರು ಇವರು. ಎಲ್ರು ನಾವು ಸಪ್ರೇಟ್ ಸಪ್ರೇಟ್ ತಗೊಳ್ಳೋದು ಯಾವಾಗಲೂ. ಅಮ್ಮ ಏನು ಐಸ್ ಕ್ರೀಮ್ ತಗೊಳ್ಳಿಲ್ಲ?
ಬೇಡ ಅಂತ.
ಹ್ಞೂ.
ತುಬಿಯಲ್ಲ ಇರೋ.
ಇಲ್ಲ.
ಯಾಗಿ ಟಾಟಯ್ಯ ಟಾಟ ಉಚ್ಚು ನಾನು ಕರಾರ. ಮನೆ ನೋಡಿ ಫುಲ್ಲ ಮೇಲೆ ಕೆಳಗೆ ಆಗಿದೆ. ಅಮ್ಮ ಎಲ್ಲ ಇವತ್ತು ತಗೊಂಡು ಬಂದಿದ್ದೆಲ್ಲ ಇಡ್ತಾ ಇದ್ದಾರೆ.
ಓಯ್ ನಿಲ್ಲ, ಈಗ ಹೇಳು, ಈಗ ಹೇಳು. ರಾಯ್ ಪೀನಟ್ ಬಟರ್ ಮಾಡಿ ಕೊಟ್ಟಿದ್ದಾನೆ. ಮತ್ತು
ಅಮ್ಮ ಎಂತ ಮಾಡಿದ್ರು?
ನಮಗೆ
ಆಮ್ಲೆಟ್ ಹಾಗೂ ಬನ್.
Bread omelette.
ನಂದು ಕೂಡ ಹೇಳು. ಹಾಂ, ಸ್ಟಾರ್ಟ್.
ಓಕೆ, ನನಗೆ ರಾಯ್ ಕೆಲಸದಿಂದ ಬಂದದ್ದು ಮಾತ್ರ. ನಾನು ರಾಯ್ ನನಗೆ ಪೀನಟ್ ಬಟರ್ ಮಾಡಿಕೊಟ್ಟ, ಅಮ್ಮ ನನಗೆ ಬ್ರೆಡ್ ಆಮ್ಲೆಟ್ ಮಾಡಿಕೊಟ್ರು.
ಏ, ಅದೆಲ್ಲ ಹೇಳ್ಬೇಡ ಸುಮ್ಮನೆ, ಯಾಕೆ ನನ್ನ ಹೆಸರು?
ಯಾಕೆ ಅಮ್ಮ ಮಾಡಿದೆಲ್ಲ ಹೇಳ್ಬೇಕಂತ ಉಂಟಾ?
ಹೌದು,
ಎಂತದ ಅಮ್ಮ ಮಕ್ಕಳಿಗೆ ಮಾಡೋದು, ಮತ್ತೆ ಯಾರಿಗೆ ಮಾಡೋದು?
ನಾನು ಅಣ್ಣನಿಗೆ ಮಾಡೋದಿಲ್ಲ, ಮತ್ತೆ ಯಾರಿಗೆ ಮಾಡೋದು?
ಪ್ಲಾನಿಂಗ್ ಅವರೇ ಹೇಳಿಕೊಟ್ಟು ಅವರೇ ಮಾಡಿ ಅಂತ ಹೇಳ್ತಾರೆ.
ಅಲ್ಲವಾ?
ಎಂತ ನವೀನು?
ಒಳ್ಳೆ ಉಂಟು.
ನೋಡ, ನಾನೊಂದು ಪೀಸ್ ತಿಂತೀನಿ. ಒಳ್ಳೆ.
ಗುಡ್ ಬಾಯ್.